ಅದು ಇಂಟರ್ನಲ್ ಅರೇಂಜ್ಮೆಂಟ್ ಡಿಪಾರ್ಟ್ಮೆಂಟ್ ಸರ್ಕಾರದ ಭೂಮಿಯನ್ನು ಅಳತೆ ಮಾಡುವ ಅಧಿಕಾರ ಇರ್ತಕ್ಕಂಥದ್ದು ಸರ್ವೆ ಸೆಟಲ್ಮೆಂಟ್ ಇಲಾಖೆಗೆ ಸರ್ವೆ ಸೆಟಲ್ಮೆಂಟ್ ಇಲಾಖೆಯಲ್ಲಿ ರೂಡಿಯಲ್ಲಿ ಇರ್ತಕ್ಕಂಥದ್ದನ್ನ ಎಲ್ಲ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ನಾವೆ

ಅವುದೇನಂತ ಕೊಡಿದ್ರೆ ನಾವು ಘರ್ಷಣೆ ಮಾಡ್ಕೊಡ್ತೀವಿ ನಾನು ನಿಮ್ಮ ಜೊತೆ ಘರ್ಷಣೆ ಕಾನೂನು ನನ್ನ ಪರವಾಗಿರುವಾಗ ನಾನು ನ್ಯಾಯವಾಗಿರುವಾಗ ಡಾಕ್ಯುಮೆಂಟ್ಸ್ ನನ್ನ ಜೊತೆಗೆ ಇಸ್ಕೊಂಡ ನಾನು ಯಾಕೆ ಅಂಜಬೇಕು ಯಾಕೆ ಘರ್ಷಣೆ ಮಾಡ್ತೀನಿ ನಥಿಂಗ್ ಟು ಫಿಯರ್ ನಾನು ಯು ಹ್ಯಾವ್ ದಟ್ ಟು ಯೂಸ್ ಹೋಲ್ಡ್ ಐ ರೆಕಾರ್ಡೆಡ್ ಹೌದು ಇವತ್ತು ನಮ್ಮ ಮಾಜರ್ ಡ್ರಾ ಮಾಡ್ತೀವಿ ಅದನ್ನಲ್ಲಿ ಆಮೇಲೆ ಇನ್ನೊಂದು ಬೇಸಿಕ್ ಕ್ವಶನ್ ತಮ್ಮಲ್ಲಿ ಅತ್ಯಂತ ಗೌರವದಿಂದ ತಾವು ಸಲಿಗೆ ಕೊಡ್ತೀನಿ ಅಂತ ನಾನು ದುಡ್ಡು ಮಾಡ್ತೀನಿ ಬೌಂಡ್ರೀಸೇ ಫಿಕ್ಸ್ ಆಗಿಲ್ಲ ದುರಸ್ತಿನೇ ಆಗಿಲ್ಲ ನೀವು ರೀ ನನ್ನ ಎನ್ಕ್ರೋಚರ್ ಅಂತ ಕರಿತೀರಿ ಮೂವತ್ನಾಲ್ಕನೇ ಸೇಲಿ ಸಾವಿರದ ಒಂಬೈನೂರ ಮೂವತ್ನಾಲ್ಕಲ್ಲಿ ನಿಮಗೆ ಕೊಟ್ಟ ಜಮೀನು ಇವತ್ತಿಗೆ ನೀವು ದುರಸ್ತಿ ಮಾಡಿಕೊಂಡು ಬಂದೋಬಸ್ತ್ ಮಾಡ್ಕೊಂಡಿಲ್ಲ ನಿಮ್ದು ಯಾವ ಜಮೀನು ಅಂತಲೇ ಗೊತ್ತಿಲ್ಲ ನಾನು ಎನ್ಕ್ರೋಚ್ ಮಾಡಿದ್ದೀನಂತ ಖರೀದಿ ಮಾಡೋಣ ನಿಮ್ಮ ರೆಕಾರ್ಡ್ಸ್ ಹೇಳುತ್ತೆ ನೋಡಿ ಇವೆಲ್ಲ ಜಿ ಡಿ ಆರ್ ಅಲ್ಲಿದೆ ಇವೆಲ್ಲ ಮಂಜೂರಾಗಿರೋ ಜಮೀನುಗಳು ನಲವತ್ತೆಂಟು ನಲವತ್ತೊಂಬತ್ತು ಐವತ್ತು ನಾನು ಹುಟ್ಟರೋದು ಯಾವಾಗ ಗೊತ್ತಾ ನಲ್ವತ್ತೊಂಬತ್ತು ಇಂಶ ಅಂದರೆ ನಾವು ಹುಟ್ಟಕ್ಕೆ ಮೊದಲು ಜಮೀನುಗಳೆಲ್ಲ ಕದಿಯಬೇಕು ಅಂತ ಪ್ಲಾನ್ ಮಾಡಿ ಇವೆಲ್ಲ ಪೊಲಿಟಿಕಲ್ ಮೋಟಿವಿಂದ ಮಾಡ್ತಾರೆ ಸಂತೋಷ ಇಲ್ಲ ಅನ್ಸರಿಟ್ ಸೆಲ್ಫ್ ಕಾನ್ಫಿಡೆನ್ಸಿಂದ ಮಾಡ್ತೀನಿ ಆ ಚೈನೇಜ್ ವಿಚಾರಕ್ಕೆ ಸರ್ವೆ ಸೆಟಲ್ಮೆಂಟ್ ಏನು ತೀರ್ಮಾನ ಮಾಡ್ತಾ ಇದೆ ಆ ಚೈನೇಜ್ ಆಲ್ಯೂಡು ಇವ್ರು ಹೇಳ್ತಕ್ಕಂಥದಕ್ಕೆ ಹವ್ ಮೈ ಸ್ಟ್ರಾಂಗ್ ಅಬ್ಜೆಕ್ಷನ್ ದಿಸ್ ಲ್ಯಾಂಡ್ ಹ್ಯಾಸ್ ನಾಟ್ ಬಿನ್ ಮ್ಯೂಟೇಟೆಡ್ ದುರಸ್ತಿ ಆಗಿಲ್ಲ ಅರ್ಥ ಆಯ್ತಾ ಜಮೀನೇ ಅವರದಲ್ಲೇ ಎನ್ಕ್ರೋಚ್ಮೆಂಟ್ ಪ್ರಶ್ನೆ ಏನ್ ಬರುತ್ತೆ ತಾವು ತಮ್ಮ ಕೆಲಸವನ್ನು ಮುಂದುವರಿಸಿ ಯು ಆರ್ ದಿ ಡೆಪ್ಟಿ ಕಮಿಷನರ್ ನನಗೆ ಮೆಸೇಜ್ ಕೊಟ್ಟು ನಿಮ್ ತಹಸೀಲ್ದಾರ್ ಫೋನ್ ಮಾಡಿ ಬರ್ತೀನಿ ಅಪರ್ಚುನಿಟಿ ಕೊಡಬೇಕು ಮಾಡ್ತಾರೆ ಯಾರು ಇಲ್ಲಿ ಬರಬಾರ್ದು ಅಂತ ಹೇಳಿ ಆದ್ರೂ ಒಂದು ಸಮಸ್ಯೆ ಮಾಡೋಕ್ಕಾಗ ಬಟ್ ಐ ಜಸ್ಟ್ ಓಲ್ದಲ್ಲಿ ಬರೋ ಯಾರು ನನ್ನ ಹಿಂದೆ ಬರೋ ಅಂತ ಹೇಳಿ ನಾನು ಎಷ್ಟೊತ್ತಾದರೂ ನನ್ನ ಜೊತೆಗಿದ್ದು ಸಂಪೂರ್ಣ ಸಹಕಾರಕ್ಕೆ ಕೊಡ್ತೇನೆ ನನಗೆ ಹೈಡ್ ಮಾಡುವಂಥದ್ದು ಏನೂ ಇಲ್ಲ ಮೈ ಅರ್ ಬೇಕು ನೋಡ್ಬೋದಾ If anything, if you want to give, you can share, yeah, number one. About our purchase. That's yeah. you know, all there, the, the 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 yeah, yeah. there is, sir. It's already there. I just wanted to double check. In, in case I want, after the completion of this array, you, I will all your seek your all tools, the documents. Yes. Well. Thank yes. you the for, the for your, your magnanimity. Thank you for your I only wanted your opinion about their No, I assure you, none don't have any effort. If I want to come, we will completely block it. Yes. Okay. Thank you. Sir. From Thank you. conclusion, you were right. Yes. Sure, sure. Thank you, Thank you sir. Thank you. I